Shivareddy ಮಾತಾಡ್ತಾ ಇದ್ದೀನಿ. ದಿನಾಂಕ ಮಾರ್ಚ್ 9ನೇ ತಾರೀಕು ನನ್ನ ಮೇಲೆ ಕಲಿಯುಗದ ನರರೂಪ ರಾಕ್ಷಸರು ಮಾರಣಾಂತಿಕ ಹಲ್ಲೆ ಮಾಡಿದ್ರು. ಆ ಸಂದರ್ಭದಲ್ಲಿ ಅನೇಕ ವಿಷಯಗಳನ್ನ ನನ್ನ ಮೇಲೆ ಎತ್ತುಗಟ್ಟತಕ್ಕಂಥ ಪ್ರಯತ್ನ ಮಾಡಿದ್ರು. ನಮ್ಮ ಪೂರ್ವಿಕರನ್ನ ಬೈಯೋದ್ರ ಜೊತೆಗೆ ಅನೇಕ ಆಪಾದನೆಗಳನ್ನ ನನ್ನ ತಲೆ ಮೇಲೆ ಕೂರಿಸ್ತಕ್ಕಂಥದ್ದು, ಗೂಬೆ ಕೂರಿಸ್ತಕ್ಕಂಥ ಮಾತುಗಳು, ಷಡ್ಯಂತ್ರ ಮಾಡ್ತಕ್ಕಂಥ ಮಾತುಗಳನ್ನ ಮಾತಾಡಿದ್ರು. ಅದರಲ್ಲಿ ಮುಖ್ಯವಾಗಿ ನಾವು ಯಾರ್ದೋ ರೇಷನ್ ಕಾರ್ಡ್ಸ್ನ, ಕೂಪನ್ ಕಾರ್ಡ್ಸ್ನ ಕಿತ್ತಾಕ್ಸಿದೀವಿ ಅನ್ನುವ ಮಾತುಗಳನ್ನ ಅವ್ರು ಮಾತಾಡಿದ್ರು. ಅದಕ್ಕೂ ನಮಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಯಾರು ಪಾಪ ಸಂತ್ರಸ್ತರಿದ್ದೀರಾ, ಅವರು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಹೋಗಿ ನನಗೂ ಅದಕ್ಕೂ ಸಂಬಂಧ ಇದೆಯಾ ಇಲ್ವಾ ಅನ್ನೋದು ನೀವು ಖಚಿತಪಡಿಸ್ಕೊಳ್ಳಿ. ಯಾಕಂತಂದ್ರೆ ಪ್ರತ್ಯಕ್ಷವಾಗಿ ಕಂಡರು ಪರೀಕ್ಷಿಸಿ ನೋಡು ಅನ್ನೋದು ದೊಡ್ಡವರಲ್ಲಿರ್ತಕ್ಕಂಥ ಮಾತು. ಏನು ಈ ಕಲಿಯುಗದ ನರರೂಪ ರಾಕ್ಷಸರು ಅವ್ರು ಮಾಡಿರ್ತಕ್ಕಂತಹ ಚಟುವಟಿಕೆಗಳನ್ನ ನಮ್ಮ ಮೇಲೆ ಎತ್ಕೊಳ್ತಕ್ಕಂಥ ಪ್ರಯತ್ನಗಳು ಮಾಡಿರಬಹುದು, ಮಾಡಿದ್ದಾರೆ. ನಾವು ಈ ಸಮಾಜದಲ್ಲಿರ್ತಕ್ಕಂತಹ ಜನರಿಗೆ, ಬಡವರಿಗೆ, ಅನೇಕ ದೀನ ದಲಿತರಿಗೆ ಉದ್ಯೋಗಗಳನ್ನ ಕೊಡಿಸಿದೀವಿ. ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡು ಬದುಕೊಳ್ತಕ್ಕಂತಹ ರೂಪು ರೇಷೆಗಳನ್ನ ರೂಪಿಸ್ಕೊಟ್ಟಿದ್ದೀವಿ. ನಾವು ಯಾವುದೇ ರೀತಿಯಾಗಿ ಇನ್ನೊಬ್ಬರ ಊಟವನ್ನ ಕಸಿಯೋದಾಗ್ಲಿ, ಇನ್ನೊಬ್ಬರ ಹೊಟ್ಟೆಯನ್ನ ಒಡೆಯೋದಾಗ್ಲಿ ಅಂತ ಕೆಲಸಗಳಿಗೆ ಕೈ ಹಾಕೋದಿಲ್ಲ. ಆದ್ರೆ ನಾಲ್ಕು ಜನಕ್ಕೆ ಸುಮ್ಮನೆ ಏನೋ ಸಹಾಯ ಮಾಡ್ತೀವಿ ಹೊರತು ಇನ್ನೊಬ್ಬರಿಗೆ ಕೆಟ್ಟದ್ದು ಬಯಸ್ತಕ್ಕಂಥವ್ರು ನಾವಲ್ಲ, ನಾವು ಮಾಡಿಲ್ಲ ಅಂತ ಕೆಲಸಗಳು. ಹಾಗಾಗಿ ಪ್ರತ್ಯಕ್ಷವಾಗಿ ಕಂಡರೂ ಪರೀಕ್ಷಿಸಿ ನೋಡುವಂತ ದೊಡ್ಡವರು ಹೇಳಿರೋದ್ರಿಂದ ಯಾರಿಗಾದ್ರೂ ಅನ್ಯಾಯ ಆಗಿದ್ರೆ ಅವರು ಸಂಬಂಧಪಟ್ಟ ಇಲಾಖೆಗಳ ಹತ್ರ ಹೋಗಿ ಅದನ್ನ ಖಚಿತಪಡಿಸ್ಕೊಂಡು ಸರಿಪಡಿಸ್ಕೊಳ್ಳಿ. ಅಥವಾ ನನ್ನ ಕೈಯಿಂದ ಆಗುತ್ತೆ ಅನ್ನೋದಾದ್ರೆ ನನ್ನ ಜೊತೆ ಬನ್ನಿ, ನಾನು ನಿಮ್ಗೆ ಸಾಲ್ವ್ ಮಾಡಿಕೊಡ್ತೀನಿ.